ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇಲ್ಲಿ ಏನಪ್ಪ ಮಾತಾಡ್ತಾ ಇದ್ದೀನಿ ಅಂತಂದರೆ, ವ್ಲಾಗ್ ಸ್ಟಾರ್ಟ್ ಮಾಡಿದ್ನಲ್ಲ, ಇದ್ರ ಬಗ್ಗೆನೇ ಮಾತಾಡ್ತಾ ಇದ್ದೆ. ಸ್ವಲ್ಪ ವಾಯ್ಸ್ ಡಿಸ್ಟರ್ಬೆನ್ಸ್ ಇರೋದ್ರಿಂದ ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಆಗ ನಾನು ಹಾಕೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ಬಂದು ನಿಮಗೆ ತಲುಪುತ್ತೆ. ಏನಪ್ಪ ಅಂತಂದರೆ, ಪಾಪುಗೆ ಸ್ವಲ್ಪ ಅಮ್ಮ ಥರ ಆಗಿತ್ತು. ಅಮ್ಮ ಅಂತಂದರೆ ಅಮ್ಮದಲ್ಲೇ ವೆರೈಟೀಸ್ ಇದೆಯಂತೆ. ಇವನಿಗೆ ನುಚ್ಚಕ್ಕಿ ಅಂದರೆ ರವೆ ರವೆ ಥರ ಅಮ್ಮ ಆಗಿತ್ತು, ಫೇಸಲ್ಲಿ, ಮೈಯಲ್ಲಿ, ಹೊಟ್ಟೆಲಿ ಎಲ್ಲ. ಅದಕ್ಕೋಸ್ಕರ ಬೇಗ ಬೇಗ ಸ್ನಾನ ಎಲ್ಲ ಮಾಡಿಕೊಂಡು, ಶುಕ್ರವಾರ ಆಗಿತ್ತಲ್ಲ, ಶುಕ್ರವಾರ ಆಗಿರೋದ್ರಿಂದ ಪೂಜೆ ಮಾಡಿಸ್ಕೊ ಬಂದುಬಿಡೋಣ ಅಂತೇಳಿ ಸ್ನಾನ ಮಾಡಿಕೊಂಡು ದೇವ್ರ ಫೋಟೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ರೆಡಿ ಅಂತಂದರೆ ಏನಿಲ್ಲ, ಜಸ್ಟ್ ಹೂವು ತೆಗ್ದಾಕ್ಬಿಟ್ಟು ಫ್ರೆಶ್ ಹೂವು ಹಾಕ್ಬಿಟ್ಟು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಹಾಗೆ ಮೊಸರನ್ನ ಮತ್ತು ಪಾನಕ ನೈವೇದ್ಯಕ್ಕೆ ಅಲ್ಲಿ ದೇವಸ್ಥಾನಕ್ಕೆ ತೊಗೊಂಡೋಗೋಣ ಅಂತೇಳಿ ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ದೇವ್ರ ಫೋಟೋಕ್ಕೆ ಹಳೆ ಹೂವು ತೆಗೆದ್ಬಿಟ್ಟು ಫ್ರೆಶ್ ಹೂವನ್ನ ಹಾಕೋತಾ ಇದ್ದೀನಿ. ಆ ಹಬ್ಬದ ದಿನ ಎಲ್ಲ ರೆಡಿ ಮಾಡಿದ್ನಲ್ಲ, ಮತ್ತೇನು ಎಲ್ಲ ಒರೆಸೋದೆಲ್ಲ ಏನು ಬೇಡ ಅಂತ ಹೇಳ್ಬಿಟ್ಟು ಜಸ್ಟ್ ಹೂವು ಒಂದೇ ಚೇಂಜ್ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಅದು ಅಮ್ಮ ಅಂತಂದರೆ ಯಾರ ಮನೆಗೆ ಯಾರನ್ನ ನೋಡಿ ಇಷ್ಟ ಆಗುತ್ತೋ ಅದು ದೇವರು ಬರೋದಂತೆ. ನನಗೆ ಗಾಬರಿನೇ ಆಗಿ ನಾನು ಹಾಸ್ಪಿಟಲ್ಗೂ ಕೂಡ ತೋರಿಸ್ದೆ, ಕ್ರೀಮೆಲ್ಲ ಹಚ್ತಾ ಇದ್ದೆ, ಅದು ಕಮ್ಮಿನೇ ಆಗಿರಲಿಲ್ಲ. ಅದಕ್ಕೋಸ್ಕರ ಬೇವಿನ ಸೊಪ್ಪು ಮತ್ತು ಹರಳು ಬರುತ್ತಲ್ಲ, ಹರಳದು ವೈಟ್ ಇರೋದು, ಹರಳು ಒಳಗಡೆ ವೈಟ್ ಏನೋ ಇರುತ್ತೆ, ಅದನ್ನು ತಗೊಂಡು ಅರಿಶಿನ ಪುಡಿ ಇದಿಷ್ಟನ್ನು ಪೇಸ್ಟ್ ಮಾಡಿ ಕಲ್ಲಲ್ಲಿ ನುಣ್ಣಗೆ ಹರಿದ್ಬಿಟ್ಟು ಅದನ್ನು ಪಾಪು ಮೈಗೆ ನೀಟಾಗಿ ಹಚ್ಬಿಟ್ಟು ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿಸಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗುವಂಥದ್ದು. ಬೇವಿನ ಸೊಪ್ಪು ಮತ್ತು ಒಂದು ಚೊಂಬಲ್ಲಿ ನೀರು ಇದನ್ನು ತೊಗೊಂಡೋಗಿ ಪಾಪುಗೆ ಬೇವಿನ ಸೊಪ್ಪಿಂದ ಮುಖದಿಂದ ಕೆಳಗಡೆ ಇಳಿ ತೆಗೆದ್ಬಿಟ್ಟು ಅಲ್ಲೇ ದೇವಸ್ಥಾನದಲ್ಲೇ ಅದನ್ನು ಅಲ್ಲೇ ಹಾಕ್ಬಿಡ್ಬೇಕು. ದೇವಸ್ಥಾನದಲ್ಲಿ ಮರ ಇತ್ತು, ಅಲ್ಲೇ ಹಾಕಿಬಿಟ್ಟು ಪೂಜೆ ಮಾಡ್ಕೊಂಡು ಬಂದ್ವಿ. ಇಲ್ಲಿ ಏನಪ್ಪ ಅಂತಂದರೆ ಪೂಜಾರಿಗಳಿರೋದಿಲ್ಲ, ನಾವೇ ಪೂಜೆ ಮಾಡ್ಕೊಬರೋವಂಥದ್ದು. ಮುಂದೆ ನೋಡ್ಬೋದು ನೀವು ಈ ವಿಡಿಯೋದಲ್ಲಿ. ಪಾಪುಗೆ ಈಗ ಎಲ್ಲ ಹಚ್ಬಿಟ್ಟು, ಅಂದರೆ ಅದು ಪೇಸ್ಟ್ ಮಾಡಿದ್ವಲ್ಲ ಅದನ್ನೆಲ್ಲ ಹಚ್ಬಿಟ್ಟು ನಿಲ್ಲಿಸಿದ್ದೀವಿ. ಸ್ವಲ್ಪ ಹೊತ್ತು ಡ್ರೈ ಆದಮೇಲೆ ಸ್ನಾನ ಮಾಡಿಸ್ಬೇಕು. ಹಾಗೆ ದೊಡ್ಡವನಿಗೂ ಕೂಡ ಸ್ನಾನ ಮಾಡಿಸಿ ರೆಡಿ ಮಾಡೋಣ ಅಂತ ರೂಮಿಗೆ ಕರ್ಕೊಬಂದೆ. ಈ ಥರ ಲುಂಗಿನ ಹೊಸ್ಕೊಂಡು ಕೂತಿದ್ದಾನೆ. ಏನೋ ಮನೆ ಮಾಡಿದ್ದೀನಿ, ಮನೆ ಮಾಡಿದ್ದೀನಿ, ಚಳಿ ಆಗುತ್ತೆ ಅಮ್ಮ ಅಂತ ಹೇಳ್ಬಿಟ್ಟು ಈ ಥರ ಕೂತ್ಕೊಂಡು ಆಟ ಆಡ್ತಿದ್ದಾನೆ. ಇದು ಮುಗಿಸ್ಕೊಂಡು ಹಾಗೆ ರೆಡಿಯಾಗಿ ಹೋಗ್ತಾಯಿದ್ದೀವಿ. ನಮ್ಮನೆಯಿಂದ ಮುಂದಕ್ಕೆ ಹೋಗಬೇಕು ಸ್ವಲ್ಪ ಅಂತಂದರೆ ಒಂದು ವಾಕಬಲ್ ಡಿಸ್ಟೆನ್ಸೇ, ಜಾಸ್ತಿ ದೂರ ಏನಿಲ್ಲ. ಹಾಗೆ ನಡ್ಕೊಂಡು ಹೋಗ್ತಾಯಿದ್ದೀವಿ. ಸ್ಲಿಪ್ಪರ್ ಕೂಡ ಹಾಕ್ಕೊಳ್ಳಿಲ್ಲ.
ಬರಿಗಾಲಲ್ಲೇ ಹೋಗ್ತಾಯಿದ್ದೀವಿ. ನನಗಂತೂ ಬರಿಗಾಲಲ್ಲಿ ಹೋಗ್ಬೇಕಂತಂದರೆ ಸಿಕ್ಕಾಪಟ್ಟೆ ಒಂಥರ ಮೈಯೆಲ್ಲ ಜುಮ್ ಅನ್ನುತ್ತೆ. ಆದರೂ ಏನು ಮಾಡೋಕ್ಕಾಗಲ್ಲ, ದೇವಸ್ಥಾನಕ್ಕೆ ಅಲ್ವಾ, ಮನೆ ಹತ್ರನೇ ಇರೋದ್ರಿಂದ ಬರಿಗಾಲಲ್ಲೇ ಹೋಗ್ಬಿಟ್ಟು ಈಗ ನಂದು ಪೂಜೆ ಆಯಿತು, ಅಮ್ಮ ಪೂಜೆ ಮಾಡ್ತಾಯಿದ್ದಾರೆ. ಈ ಕಡೆ ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿದೆ, ಹಚ್ಚ ಹಸಿರು ಗದ್ದೆಗಳು, ತುಂಬ ಚೆನ್ನಾಗಿತ್ತು ಮಾತ್ರ ವ್ಯೂಸು. ಇಲ್ಲಿ ನನ್ನ ಮಗ ಆಟ ಆಡ್ತಾ ಇದ್ದಾನೆ. ನಾನು ಪೂಜೆ ಮಾಡ್ತೀನಿ, ನಾನು ಪೂಜೆ ಮಾಡ್ತೀನಿ ಅಂತ ಹಠ ಮಾಡೋದು. ಇದೇ ನೋಡಿ ನಮ್ಮದು ನಮ್ಮೂರಿನ ಮಾರಮ್ಮನ ದೇವಸ್ಥಾನ. ಪೂಜೆ ಮಾಡಬೇಕಾದ್ರೆ ಮೊಸರನ್ನೆಲ್ಲ ಇಟ್ಬಿಟ್ಟು ಹಾಗೆ ಪಾನಕನ, ಅದು ಬಂದು ಉತ್ತ ಇರೋದು, ಉತ್ತದ ಮೇಲೆ ಒಂದು ಮರ ಇದೆ, ಅದು ಮರ ಹೆಸರು ಏನೋ ಗೊತ್ತಿಲ್ಲ ನನಗೆ. ಅದು ಪೂಜೆ ಮಾಡಿಬಿಟ್ಟು ಉತ್ತಕ್ಕೆ ಪಾನಕ ಎಲ್ಲ ಹಾಕಿಬಿಟ್ಟು ಹಾಗೆ ಪಾಪುಗೆ ಇಳಿ ತೆಗ್ದಿದ್ವಲ್ಲ ನೀರು, ಅದು ಕೂಡ ಅದನ್ನೇ ಅದಕ್ಕೆ ಹಾಕಿಬಿಟ್ಟು ಪೂಜೆ ಮಾಡ್ತಾಯಿದ್ದಾರೆ ಈಗ ಅಮ್ಮ. ನಾನು ಆಲ್ರೆಡಿ ಪೂಜೆ ಮಾಡಿದ್ದೆ, ಅಮ್ಮ ಪೂಜೆ ಮಾಡ್ತಾಯಿದ್ದಾರೆ ಈಗ. ಇವನು ನಿಂತ್ಕೊಂಡು ನೋಡ್ತಾ ಇದ್ದಾನೆ ನನ್ನ ಮಗ, ನನಗೂ ಕೊಡು ಗನ್ಕಡಿ, ನಾನು ಮಾಡ್ತೀನಿ ಪೂಜೆ ಅಂತ. ಹೀಗೆ ಗೌಡ್ಗರೆಗೆ ಹೋದಾಗ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅಲ್ಲಿ ಹಿಂಗೆ ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದಾನೆ. ಅವ್ನ ಪಾಡಿಗೆ ಅವ್ನು ಪೂಜೆ ಮಾಡ್ತಿದ್ದಾನೆ. ಮುಂದೆ ಯಾವುದೋ ಆಂಟಿ ಒಬ್ಬರು ಹೋದರು, ಅವ್ರದ್ದು ವೇಲ್ನೇ ಸುಟ್ಟಾಕ್ಬಿಟ್ಟಿದ್ದ. ಅಂದರೆ ಇವಂದೇನೋ ತಪ್ಪಿಲ್ಲ ಅದರಲ್ಲಿ, ಅವರೇ ವೇಲ್ನ ಹಿಂಗೆ ಹಾಕ್ಕೋಬೇಕಲ್ಲ, ಹಾಕ್ಕೋತಿದ್ರಲ್ಲ ಹೆಗ್ಲ ಮೇಲೆ, ಆಗ ಬಂದು ಹಿಂಗೆ ಪೂಜೆ ಮಾಡ್ಬೇಕಾದ್ರೆ ಕೈನ ಹಿಂಗೆ ಅಲ್ಲಾಡಿಸ್ತಾ ಇದ್ನಲ್ಲ, ಆವಾಗ ವೇಲ್ ತಗಲ್ಬಿಟ್ಟು ಸುಟ್ಟೋಯ್ತು. ಸದ್ಯ ಅವರು ಏನೂ ಕೇಳಲಿಲ್ಲ, ನಾವು ಏನೂ ಹೇಳಿಲ್ಲ, ನೋಡ್ಬಿಟ್ಟು ಹಾಗೆ ಪಾಪು ಅಲ್ವಾ ಅಂತ ಹೇಳಿ ಸುಮ್ಮನೆ ಹೋದರು. ಈಗ ಪೂಜೆ ಮಾಡ್ತಾಯಿದ್ದಾರೆ. ಅವನ ಪಾಡಿಗೆ ಅವನು ಆ ಕಡೆ ಆಟ ಆಡ್ತಾ ಇದ್ದ. ಪೂಜೆ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಯಾಕೆ ಜೊಲ್ ಬೀಳ್ತಾ ಇದೆಯಲ್ಲ? ಹಿಡಿಯೋ ಕೆಳಗಡೆ ತೊಳ್ರಿ, ಇನ್ನೊಂದ್ಸರಿ ಅಡ್ಬಿಡಿಸ್ರಿ.
ಬೋಲ್.
ನೀನು ಅಡ್ಬಿಳಿ ಮಗನೇ. ಹ್ಞೂ, ಕುತ್ಕೊಳ್ಳೋಣ 2 ನಿಮಿಷ.
ಅಣ್ಣ.
ಹ್ಞೂ, ಖುಷಿ.
ಗಬ್ನ ಮಗ, ಗಬ್ನ. ಕುಚ್ಚಿ.
ಗೊತ್ತಿಲ್ಲ ಮಗನೇ, ಲೇಟ್ ಆಗುತ್ತೆ ಅಂತ.
ಬೀಳ್ತೀಯ. ಎಸ್ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you. ಅಲ್ಲಿ ಬಿಟ್ಬಿಟ್ಟು ಬಂದಿದ್ದಾ?